ರಾಣಿಬೆನ್ನೂರು ನಗರದ ವೀರಮದಕರಿ ನಾಯಕ ವೃತ್ತದಲ್ಲಿ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಇವರ ವತಿಯಿಂದ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು.
ನಾಡು ನುಡಿಗೆ ಸೇವೆ ಸಲ್ಲಿಸಿರ್ತಕ್ಕಂಥ ವಿಶ್ವಮಾನವರಾಗಿರ್ತಕ್ಕಂಥ ಕುವೆಂಪುರವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೇವೆ. ಕುವೆಂಪುರವರು ಸಾಕಷ್ಟು ಕನ್ನಡ ನಾಡು ನುಡಿಗೆ ಸೇವೆ ಸಲ್ಲಿಸಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪೇನಹಳ್ಳಿಯ ವೆಂಕಟಪ್ಪನವರ ಮಗ ಇವರು ಪುಟ್ಟಪ್ಪ. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಜನಿಸಿ ಕನ್ನಡ ನಾಡಿನ ಸಾಹಿತ್ಯಕ್ಕೆ ಅಪಾರವಾದ ಒಂದು ಕೊಡುಗೆಯನ್ನು ನೀಡಿದ್ದಾರೆ. ನಾಟಕ, ವಿಮರ್ಶೆ, ಅವರ ಇವು ನಾಟಕಗಳು ಸಿನಿಮಾಗಳಾಗಿಯೂ ಕೂಡ ಇವತ್ತು ವಿಜೃಂಭಿಸ್ತಾ ಇದ್ದಾವೆ. ಅವರ ಸಾಹಿತ್ಯ ಶ್ರೇಷ್ಠತೆಯನ್ನು ಮೆಚ್ಚಿ ಸರ್ಕಾರ ಅವರಿಗೆ ಕರ್ನಾಟಕ ರತ್ನ ಅಂತ ಪ್ರಶಸ್ತಿಯನ್ನು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಕೊಟ್ಟಿದ್ದಾರೆ. ವಿಶ್ವಮಾನವರಾಗಿ ಅವರು ಈ ನಮ್ಮ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಬಾಳಿದ್ದಾರೆ. ಮತ್ತು ಕನ್ನಡದ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂಥ ವ್ಯಕ್ತಿ ಅಂತಂದರೆ ಕುವೆಂಪುರವರು. ಎಂಟು ಜನ ಸಾಹಿತಿಗಳು ನಮ್ಮ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅವರಲ್ಲಿ ಇವರು ಪ್ರಮುಖರು. ಹೀಗೆ ಅನೇಕ ರಂಗಗಳಲ್ಲಿ ಅವರ ಸುಧಾರಣೆಯನ್ನು ಮಾಡಿ ನಾಟಕಗಳು, ಕಲೆಗಳು, ಸಾಹಿತ್ಯವನ್ನು ಸೃಷ್ಟಿ ನಮ್ಮ ನಾಡಿಗೆ ಅಪಾರವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನು ಸ್ಮರಿಸದೆ ಹೋದರೆ ತಪ್ಪಾಗಲಿಕ್ಕೆ ಆಗ್ತದೆ. ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ, ನಮ್ಮ ನಿತ್ಯಾನಂದ ಕುಂದಾಪುರವರು ಕೂಡ ಇವತ್ತು ಡಿಸೆಂಬರ್ ಇಪ್ಪತ್ತೊಂಬತ್ತರಂದೇ ಜನ್ಮ ತಾಳಿರುವುದರಿಂದ ಅವರು ಕೂಡ ಅವರ ಕುವೆಂಪುರವರಂತೆ ನಾಡಿಗೆ ಸೇವೆ ಸಲ್ಲಿಸಿ ಅವರಂತೆಯೇ ಹೆಸರು ಪಡೆಯಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ನೀಡಿದ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅವರ ವಿಚಾರಧಾರೆಗಳನ್ನ ಹಂಚಿಕೊಂಡಂತ ವಿ ಎಸ್ ಹಿರೇಮಠರವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ನಿತ್ಯಾನಂದ ಕುಂದಾಪುರ ಅವರು ಕೂಡ ಇವತ್ತಿನ ದಿವಸ ಅವರು ಅವ್ರದ್ದು ಕೂಡ ಇವತ್ತು ಹುಟ್ಟಿದಹಬ್ಬ, ಅವ್ರದ್ದು ಐವತ್ತೊಂದನೇ ವರ್ಷದ ಹುಟ್ಟಿದ ಹಬ್ಬದವನ್ನ ಈ ಶುಭ ಸಂದರ್ಭದಲ್ಲಿ ಅವರಿಗೂ ಕೂಡ ಶುಭಾಶಯನ ಸಲ್ಲಿಸಿ ಅವ್ರಿಗೆ ಈಗ ಕುವೆಂಪುರವರ ಒಂದು ವಿಚಾರವನ್ನು ಕುರಿತು ಅವರು ಒಂದೆರಡು ಮಾತಾಡ್ಬೇಕಂತಂದೇಳಿ ವಿನಂತಿಸಿಕೊಳ್ತಿದ್ದೇವೆ.
ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಕೇವಲ ಸಾಹಿತಿಗಳು ಜ್ಞಾನಪೀಠ ಪ್ರಶಸ್ತಿ ಪಡೆದವ್ರನ್ನ ನಾವು ಪುಸ್ತಕದಲ್ಲಿ ನೋಡಿ ಅಲ್ಲೇ ಮರೆ ಮಾಸ್ತಾ ಇದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಮಹನೀಯರಾದಂಥವ್ರು, ಜ್ಞಾನಪೀಠ ಪ್ರಶಸ್ತಿ ಪಡೆದಂಥವ್ರನ್ನ ನಾವು ಎಲ್ಲಿ ಕೂಡ ಅವರು ಸ್ಮರಿಸೋದೇ ಇಲ್ಲ. ಅಂಥ ಭಾಳ ಅಂಥ ಪರಿಸ್ಥಿತಿ ಬಂದಾಗ ಅವ ನೆನಪಾಗೋದು ಕನ್ನಡ ಪರ ಸಂಘಟನೆಗಳು. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಕನ್ನಡ ಪರ ಸಂಘಟನೆ ಒಕ್ಕೂಟದ ವತಿಯಿಂದ ಎಲ್ಲ ಕಡೆ ಕುವೆಂಪು ಅವರ ಜನ್ಮದಿನಾಚರಣೆಯನ್ನು ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಕರ್ನಾಟಕ ಸರ್ಕಾರವೂ ಕೂಡ ಎಲ್ಲ ಕನ್ನಡ ಶಾಲೆಗಳಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥವ್ರನ್ನ ಹಬ್ಬಗಳನ್ನು ಆಚರಣೆ ಮಾಡಬೇಕು. ಅವರ ಬಗ್ಗೆ ಜ್ಞಾನ, ನಾವು ಏನು ಜ್ಞಾನಪೀಠ ಪ್ರಶಸ್ತಿ ತಗೊಂಡಿದ್ದೇವೆ ಅದರ ಬಗ್ಗೆ ಶಾಲೆಯಲ್ಲಿ ಕೂಡ ಸವಿಸ್ತರವಾಗಿ ಹೇಳಬೇಕಾಗ್ತದೆ. ಅಂಥ ಮಹನೀಯರಲ್ಲಿ ಗುರುತಿಸೋಂಥವ್ರು ಜ್ಞಾನಪೀಠ ಪ್ರಶಸ್ತಿಗಳು ಬಹಳ ಜನರು ಇದ್ದರೂ ಕೂಡ ಅವರನ್ನು ಸವಿನೆನಪಿಗೆ ಆಗಿದ್ರು ಕೂಡ ಕೆಲವೊಂದು ಕಡೆ ಅವರ ಮೂರ್ತಿ ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರ ಅವರನ್ನು ನೆನಪಿಸುವಂಥ ಕೆಲಸ ನಾವೆಲ್ಲ ನಾವು ನೀವು ಕೂಡ ಎಲ್ಲ ಮಾಡ್ಕೋಬೇಕು. ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ನಿತ್ಯ ನಿರಂತರವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೇವೆ. ಹಾಗಾಗಿ ಇಂಥ ಜ್ಞಾನಪೀಠ ಪ್ರಶಸ್ತಿ ಪಡೆದವ್ರನ್ನ ನಾವು ಶುಭ ಕೋರುತ್ತಾ ಇವತ್ತಿನ ದಿವಸ ತಾವೆಲ್ಲ ಬಂದಿದ್ದೀರಿ, ತಮಗೆಲ್ಲ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಕುವೆಂಪುರವರ ಕುರಿತು ಮಾತನಾಡಿದಂಥ ನಿತ್ಯಾನಂದ ಕುಂದಾಪುರ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಕುವೆಂಪುರವರ ಜನ್ಮದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ, ಜಿಲ್ಲಾ ಮತ್ತು ತಾಲೂಕಾ ಘಟಕದ ಪದಾಧಿಕಾರಿಗಳಿಗೆ ಮತ್ತು ನಗರಸಭೆ ಸದಸ್ಯರಾದಂಥ ಶೇಖಣ್ಣ ಹೊಸಕೋಟ್ರವರಿಗೆ, ಎಲ್ಲ ಕನ್ನಡ ಮನಸ್ಸುಗಳಿಗೆ ಈ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸೋದ್ರ ಮುಖಾಂತರ ಈ ಕಾರ್ಯಕ್ರಮವನ್ನು ಮುಗಿಸ್ತಿದ್ದೇವೆ.
ಕೈ ಮಾಡ್ತಮ್ಮ, ಗಾಡಿ ಹೋಗ್ಲಿ, ಕೈ ಮಾಡ್ರಿ ಆ ಕಡೆ. ಕಳ್ಸ್ ಕಳ್ಸ್ರಿ, ಗಾಡಿ ಕಳ್ಸ್ರಿ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬಾರ ಚಂದ್ರಪ್ಪ ಈ ಕಡೆ, ಚಂದ್ರಪ್ಪ ಒಳ ಬಾರ ಇಲ್ಲಿ. ಏ ಚಂದ್ರಪ್ಪ ಈ ಕಡೆ ಬಾರ.